ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ವಿಶ್ವಕರ್ಮ ಜಯಂತಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಪೌರಾಣಿಕ ಮಹತ್ವ ಹೊಂದಿರುವ ಒಂದು ವಿಶೇಷ ಹಬ್ಬ. ತಂತ್ರಜ್ಞಾನ, ವಾಸ್ತುಶಿಲ್ಪ, ಶಿಲ್ಪಕಲೆ, ಯಂತ್ರೋಪಕರಣ ಹಾಗೂ ಎಲ್ಲ ಕೌಶಲ್ಯಗಳಿಗೆ ಅಧಿದೇವರಾದ ವಿಶ್ವಕರ್ಮ ಮಹರ್ಷಿಯ ಸ್ಮರಣಾರ್ಥವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ವಿಶ್ವಕರ್ಮನು ದೇವಶಿಲ್ಪಿ. ದೇವತೆಗಳಿಗೂ ಮಾನವರಿಗೂ ವಾಸ್ತುಶಿಲ್ಪ, ಯಂತ್ರೋಪಕರಣಗಳು ಹಾಗೂ ಆಯುಧಗಳನ್ನು ನಿರ್ಮಿಸಿದವರು. ತ್ರಿಪುರಾಸುರನ ತ್ರಿಪುರ ಕೋಟೆ, ಪಾಂಡವರಿಗೆ ಮಯಾಸಭೆ, ಶ್ರೀಕೃಷ್ಣನ ದ್ವಾರಕಾ ನಗರಿ, ಇಂದ್ರನ ಅಮರಾವತಿ, ಪೃಥ್ವಿಯಲ್ಲಿ ಅನೇಕ ದೇವಾಲಯಗಳು ಇವುಗಳನ್ನು ವಿಶ್ವಕರ್ಮನೇ ನಿರ್ಮಿಸಿದ್ದಾರೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಅವರು ದೇವಶಿಲ್ಪಿಗಳ ಅಧಿಪತಿ. ಕೌಶಲ್ಯ, ವಿಜ್ಞಾನ, ತಂತ್ರಜ್ಞಾನ ಎಲ್ಲವನ್ನು ಅಳವಡಿಸಿಕೊಂಡಿದ್ದವರು. ವಿಶ್ವಕರ್ಮ ಜಯಂತಿಯು ಸಾಮಾನ್ಯವಾಗಿ ಭಾದ್ರಪದ ಮಾಸದ ಕನ್ಯಾ ಮಾಸದ ಸೂರ್ಯ ಸಂಕ್ರಾಂತಿ ದಿನದಲ್ಲಿ ಆಚರಿಸಲಾಗುತ್ತದೆ. ಇದು ಬಹುಶಃ ಸೆಪ್ಟೆಂಬರ್ 16 ಅಥವಾ 17ರಂದು ಬರುತ್ತದೆ. ಕಾರ್ಖಾನೆ, ಕೈಗಾರಿಕೆ, ಯಂತ್ರೋಪಕರಣಗಳು, ಕಂಪ್ಯೂಟರ್, ವಾಹನ ಎಲ್ಲವೂ ಇದಕ್ಕೆ ಸನ್ನಿಹಿತವಾಗಿದೆ. ವಿಶ್ವಕರ್ಮ ದೇವರ ಪ್ರತಿಮೆಯನ್ನು ಅಥವಾ ಚಿತ್ರವನ್ನು ಪೂಜಿಸಿ ಹೂವು, ಅಕ್ಕಿ, ಹಣ್ಣು, ಹೂಮಾಲೆಗಳಿಂದ ಅಲಂಕರಿಸಲಾಗುತ್ತದೆ. ಹೊಸ ಉಪಕರಣಗಳನ್ನು ಈ ದಿನ ಪ್ರಾರಂಭಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಕಾರ್ಮಿಕರು, ಇಂಜಿನಿಯರ್ಗಳು, ಕರ್ಮಕಾರರು, ವಾಸ್ತುಶಿಲ್ಪಿಗಳು ಈ ದಿನವನ್ನು ವಿಶೇಷವಾಗಿ ಆಚರಿಸುತ್ತಾರೆ. ಶಿಲ್ಪಶಾಸ್ತ್ರದ ಮೂಲಕ ವಿಶ್ವಕರ್ಮ ಮಹರ್ಷಿಯ 5 ಪುತ್ರರು ಇದ್ದರೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅವರುಗಳು ಮನು, ವಾಸ್ತುಶಾಸ್ತ್ರದಲ್ಲಿ ಪರಿಣತಿ; ಮಯ, ರಾಕ್ಷಸರಲ್ಲಿ ಶಿಲ್ಪಶಾಸ್ತ್ರ ತಜ್ಞ; ತ್ವಷ್ಟ, ದೇವತೆಗಳಿಗೆ ಆಯುಧವನ್ನು ರೂಪಿಸಿದವರು; ಶಿಲ್ಪಿ, ಮೂರ್ತಿ ಶಿಲ್ಪದ ತಜ್ಞ; ವಿಶ್ವಜ್ಞ, ಎಲ್ಲ ವಿದ್ಯೆಗಳ ಸಾರ. ಇವರು ಎಲ್ಲರೂ ವಿಶ್ವಕರ್ಮರಿಂದಲೇ ಕೌಶಲ್ಯ ಪಡೆದುಕೊಂಡವರು. ಬೆಳಗ್ಗೆ ಸ್ನಾನಾದಿ ಶುದ್ಧ ಮಾಡಿಕೊಂಡು ದೇವರ ಪ್ರತಿಮೆಯನ್ನು ಸ್ಥಾಪನೆ ಮಾಡುತ್ತಾರೆ. ಪಂಚೋಪಚಾರ ಅಥವಾ ಷೋಡೋಪಚಾರ ಪೂಜೆ ಮಾಡಲಾಗುತ್ತದೆ. ಹೂವು, ಅಕ್ಕಿ, ಹಣ್ಣು, ತೆಂಗಿನಕಾಯಿ, ಬೆಲ್ಲ ನೈವೇದ್ಯ ಇಡಲಾಗುತ್ತದೆ. ಆರತಿ ಮಾಡಿ ವಿಶ್ವಕರ್ಮಾಯ ನಮಃ ಎಂದು ಜಪಿಸುತ್ತಾರೆ. ಈ ದಿನ ಯಂತ್ರೋಪಕರಣಗಳನ್ನು ಮುಟ್ಟದೆ ಪೂಜೆಯ ನಂತರವೇ ಕೆಲಸ ಪ್ರಾರಂಭಿಸುವ ಸಂಪ್ರದಾಯವಿದೆ. ಇದು ಕೈಗಾರಿಕೆ, IT ತಂತ್ರಜ್ಞಾನ, ಕಾರ್ಖಾನೆಗಳಲ್ಲಿ ಯಂತ್ರೋಪಕರಣಗಳಿಗೆ ವಿಶೇಷ ಪೂಜೆಯೂ ಸಹ ನಡೆಯುತ್ತದೆ. IT ಕಂಪನಿಗಳಲ್ಲಿ ಕಂಪ್ಯೂಟರ್ ಹಾಗೂ ಸಾಧನಗಳ ಪೂಜೆ ನಡೆಯುತ್ತವೆ. ವಾಹನ, ಕಟ್ಟಡ ನಿರ್ಮಾಣ, ಚಿನ್ನಾಭರಣ ಶಿಲ್ಪಿಗಳು ಪೂಜಿಸುತ್ತಾರೆ.
ವಿಶ್ವಕರ್ಮ ಜಯಂತಿ ನಮಗೆ ತಿಳಿಸುವ ಪಾಠವೇನೆಂದರೆ ಶ್ರಮಕ್ಕೆ ಮಾನ್ಯತೆ, ಕೌಶಲ್ಯಕ್ಕೆ ಗೌರವ, ಯಂತ್ರೋಪಕರಣ, ವಾಸ್ತುಶಿಲ್ಪ ಆಲ್ are divine ಎಂದು. ದೇವರನ್ನು ಸ್ಮರಿಸುವುದರ ಜೊತೆಗೆ ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು ಎಂಬ ಸಂದೇಶ. ಬ್ರಹ್ಮಾಂಡದ ಮೊದಲ ಇಂಜಿನಿಯರ್ ಹಾಗೂ ದೇವಶಿಲ್ಪಿ ಎಂದು ಕರೆಯಲಾಗುವ ವಿಶ್ವಕರ್ಮರ ಜನ್ಮದಿನವನ್ನೇ ನಾವು ವಿಶ್ವಕರ್ಮ ಜಯಂತಿ ಎಂದು ಆಚರಿಸುತ್ತೇವೆ. ವಿಶ್ವಕರ್ಮ ಜಯಂತಿ ಶುಭ ದಿನದಂದು ನಾವು ವಿಶ್ವಕರ್ಮರನ್ನು ಪೂಜಿಸುವುದರಿಂದ ಕೆಲಸದಲ್ಲಿ ಯಶಸ್ಸು, ಲಾಭ ದೊರೆಯುವುದು ಎನ್ನುವ ನಂಬಿಕೆ ಇದೆ. 2025ರ ವಿಶ್ವಕರ್ಮ ಜಯಂತಿ ಪೂಜೆಗೆ ಶುಭ ಮುಹೂರ್ತ, ವಿಶ್ವಕರ್ಮರನ್ನು ಪೂಜಿಸುವ ವಿಧಾನ, ಮಹತ್ವ ಮತ್ತು ಈ ದಿನದ ನಿಯಮಗಳು ಹೀಗಿವೆ. ನಮ್ಮ ಹಿಂದೂ ಧರ್ಮದಲ್ಲಿ ಸೃಷ್ಟಿಕರ್ತ ಹಾಗೂ ದೈವಿಕ ವಾಸ್ತುಶಿಲ್ಪಿ ಎಂದೇ ಕರೆಯಲಾಗುವ ವಿಶ್ವಕರ್ಮರ ಜನ್ಮದಿನವನ್ನೇ ನಾವು ವಿಶ್ವಕರ್ಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ವಿಶ್ವಕರ್ಮ ಜಯಂತಿಯ ದಿನದಂದು ನಾವು ವಿಶ್ವಕರ್ಮರ ಪೂಜೆಯನ್ನು ಮಾಡುತ್ತೇವೆ. ಭಗವಾನ್ ವಿಶ್ವಕರ್ಮನನ್ನು ಇಂಜಿನಿಯರ್ಗಳು, ಕುಶಲಕರ್ಮಿಗಳು, ಯಂತ್ರಶಾಸ್ತ್ರಜ್ಞರು, ವಾಸ್ತುಶಿಲ್ಪಿಗಳು ಮತ್ತು ಉಪಕರಣಗಳು, ತಂತ್ರಜ್ಞಾನ, ವಿನ್ಯಾಸ ಮತ್ತು ಯಂತ್ರಗಳೊಂದಿಗೆ ಕೆಲಸ ಮಾಡುವ ಎಲ್ಲ ಜನರು ಈ ದಿನದಂದು ಅವರನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಹಿಂದೂ ಪಂಚಾಂಗದ ಪ್ರಕಾರ ಈ ವಿಶ್ವಕರ್ಮ ಜಯಂತಿಯು ಸೂರ್ಯನು ಕನ್ಯಾ ರಾಶಿಯನ್ನು ಪ್ರವೇಶಿಸುವ ದಿನವನ್ನು ಕೂಡ ಸೂಚಿಸುತ್ತದೆ. ಈ ಶುಭ ದಿನದಂದೇ ಕನ್ಯಾ ಸಂಕ್ರಾಂತಿಯೂ ಇರುತ್ತದೆ. ಈ ವರ್ಷ ಅಂದರೆ 2025ರ ವಿಶ್ವಕರ್ಮ ಜಯಂತಿಯನ್ನು ಸೆಪ್ಟೆಂಬರ್ 17ರಂದು ಬುಧವಾರದ ದಿನ ಆಚರಿಸಲಾಗುವುದು. ಈ ಪೂಜೆ ಮಹತ್ವವೇನು ಅಂತ ಹೇಳೋದಾದರೆ, ವಿಶ್ವಕರ್ಮ ಪೂಜೆಯು ಬ್ರಹ್ಮಾಂಡದ ದೈವಿಕ ವಾಸ್ತುಶಿಲ್ಪಿಗೆ ಗೌರವ ಸಲ್ಲಿಸುವ ಅತ್ಯಂತ ಮಹತ್ವದ ದಿನವಾಗಿದೆ. ವಿಶ್ವಕರ್ಮನು ವಾಸ್ತುಶಿಲ್ಪದ ದೇವರಾಗಿರುವುದರಿಂದ ಭಗವಾನ್ ವಿಶ್ವಕರ್ಮನನ್ನು ದೇವರುಗಳ ಅರಮನೆಗಳು, ಹಾರುವ ರಥಗಳು ಮತ್ತು ದೈವಿಕ ತೋಳುಗಳ ಸೃಷ್ಟಿಕರ್ತ ಎಂದು ಪೂಜಿಸಲಾಗುತ್ತದೆ. ವಿಶ್ವಕರ್ಮ ಜಯಂತಿಯಂದು ಕಾರ್ಮಿಕರು ಮತ್ತು ಕುಶಲಕರ್ಮಿಗಳು ಯಂತ್ರಗಳನ್ನು ಪ್ರಾರ್ಥಿಸುತ್ತಾರೆ. ನಾವೀನ್ಯತೆ ಮತ್ತು ಸೃಷ್ಟಿಗೆ ದೇವರು ಸ್ಫೂರ್ತಿಯಾಗಬೇಕೆಂದು ಬೇಡಿಕೊಳ್ಳುತ್ತಾರೆ. ಈ ದಿನವು ಕುಶಲಕರ್ಮಿಗಳು, ಮೆಕ್ಯಾನಿಕರ್ಗಳು ಮತ್ತು ಇಂಜಿನಿಯರ್ಗಳು ತಮ್ಮ ವೃತ್ತಿಯಲ್ಲಿ ಸಮೃದ್ಧಿ ಮತ್ತು ತಮ್ಮ ಉದ್ಯಮದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕಾಗಿ ವಿಶ್ವಕರ್ಮನಿಗೆ ಗೌರವವನ್ನು ಸಲ್ಲಿಸುತ್ತಾರೆ. ದೇವರ ಕೋಣೆಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ವಿಶ್ವಕರ್ಮರ ಅಥವಾ ವಿಷ್ಣುವಿನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈ ದಿನದಂದು ಕುಂಕುಮ, ಅಕ್ಷತೆ, ಹೂವುಗಳು, ಹಣ್ಣುಗಳು, ಗುಲಾಬಿ ಬಣ್ಣಗಳು, ಸಿಹಿ ತಿಂಡಿಗಳು, ವೀಳ್ಯದೆಲೆ, ಧೂಪ, ದ್ರವ್ಯ, ರಕ್ಷಾಸೂತ್ರ, ಮೊಸರು ಇತ್ಯಾದಿಗಳನ್ನು ಅರ್ಪಿಸಿ ವಿಶ್ವಕರ್ಮ ದೇವರನ್ನು ಪೂಜಿಸುವ ಮುನ್ನ ಫೋಟೋ ಅಥವಾ ವಿಗ್ರಹದ ಮುಂದೆ ನೀರು ತುಂಬಿದ ಕಳಶವನ್ನು ಇಡಿ.
ಇದರ ಬಳಿಕ ವಿಶ್ವಕರ್ಮರಿಗೆ ಹೂವುಗಳನ್ನು ಅರ್ಪಿಸಿ. ವಿಶ್ವಕರ್ಮರ ವಿಗ್ರಹ ಅಥವಾ ಫೋಟೋಗೆ ತಿಲಕವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ. ಕಳಶದ ಮೇಲೂ ಕುಂಕುಮ ಮತ್ತು ಅಕ್ಷತೆಯನ್ನು ಹಚ್ಚಿ. ಪೂಜೆಯ ಸಮಯದಲ್ಲಿ ಓಂ ಶ್ರೀ ಸೃಷ್ಟನಾಯ ಸರ್ವಸಿದ್ಧಾಯ ವಿಶ್ವಕರ್ಮಾಯ ನಮೋ ನಮಃ ಅಥವಾ ಓಂ ವಿಶ್ವಕರ್ಮಣೇ ನಮಃ ಎಂಬ ಮಂತ್ರವನ್ನು ಪಠಿಸಿ ಭಗವಾನ್ ವಿಶ್ವಕರ್ಮನನ್ನು ಪ್ರಾರ್ಥಿಸಿ. ಇದರ ನಂತರ ಯಂತ್ರಗಳು ಮತ್ತು ಉಪಕರಣಗಳ ಮೇಲೂ ತಿಲಕ ಮತ್ತು ಅಕ್ಷತೆಯನ್ನು ಹಚ್ಚಿ ಹೂವುಗಳನ್ನು ಸಹ ಅರ್ಪಿಸಿ. ಬಳಿಕ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಮತ್ತು ಎಲ್ಲರೂ ಒಟ್ಟಾಗಿ ಭಗವಾನ್ ವಿಶ್ವಕರ್ಮನಿಗೆ ಆರತಿಯನ್ನು ಮಾಡಿ. ಆರತಿಯ ನಂತರ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. ವಿಶ್ವಕರ್ಮ ಪೂಜೆಯ ದಿನದಂದು ತಮ್ಮ ಉಪಕರಣಗಳನ್ನು ತೊಳೆದು ಅಥವಾ ಸ್ವಚ್ಛಗೊಳಿಸಿ ಪೂಜಾ ಸ್ಥಳದಲ್ಲಿ ವಿಶ್ವಕರ್ಮನ ಮುಂದೆ ಇರಿಸಿ ಪೂಜೆಯ ನಂತರ ಉಪಕರಣಗಳನ್ನು ಪೂಜಿಸಬೇಕು. ಎಲ್ಲ ಉಪಕರಣಗಳ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಬೇಕು. ಹಾಳಾದ ವಾಹನವನ್ನು, ಉಪಕರಣಗಳನ್ನು ಈ ದಿನ ಪೂಜಿಸಬಾರದು. ಒಮ್ಮೆ ತೊಳೆದು ಪೂಜೆಗೆ ಸಿದ್ಧಗೊಳಿಸಿದ ವಾಹನವನ್ನು ಅಥವಾ ಉಪಕರಣವನ್ನು ಪೂಜೆ ಮಾಡದೆ ಉಪಯೋಗಿಸಬೇಡಿ. ಸಾಧ್ಯವಾದರೆ ವಿಶ್ವಕರ್ಮ ಪೂಜೆಯ ದಿನದಂದು ಪೂಜೆಯ ನಂತರ ಯಂತ್ರೋಪಕರಣಗಳನ್ನು ಆಫ್ ಮಾಡಿ ಮರುದಿನ ಪೂಜೆಯ ನಂತರ ಮಾತ್ರ ಯಂತ್ರೋಪಕರಣಗಳನ್ನು ಮತ್ತೆ ಪ್ರಾರಂಭಿಸಿ. ವಿಶ್ವಕರ್ಮ ಪೂಜೆಯ ದಿನದಂದು ಸೂರ್ಯ ಸಂಕ್ರಾಂತಿಯು ಬರುತ್ತದೆ. ಆದ್ದರಿಂದ ಈ ದಿನದಂದು ಸೂರ್ಯದೇವರನ್ನು ಪೂಜಿಸಬೇಕು ಮತ್ತು ವಯಸ್ಸಾದ ವ್ಯಕ್ತಿಗೆ ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡಬೇಕು. ವಿಶ್ವಕರ್ಮನನ್ನು ದೇವಶಿಲ್ಪಿ ಎಂದು ಕರೆಯಲಾಗುತ್ತದೆ. ವಿಶ್ವಕರ್ಮನನ್ನು ಕುಶಲಕರ್ಮಿ ಮತ್ತು ಯಂತ್ರೋಪಕರಣಗಳ ದೇವರು ಎಂದು ಪರಿಗಣಿಸಲಾಗಿದೆ. ವಿಶ್ವಕರ್ಮರನ್ನು ಪೂಜಿಸುವುದರಿಂದ ಕುಶಲಕರ್ಮಿಗಳು, ಬಡಗಿಗಳು, ಯಂತ್ರಶಾಸ್ತ್ರಜ್ಞರು ಮತ್ತು ಯಂತ್ರಗಳೊಂದಿಗೆ ಕೆಲಸ ಮಾಡುವವರು ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಸರಸ್ವತಿ ದೇವಿಯು ವಿದ್ಯಾರ್ಥಿಗಳಿಗೆ ಜ್ಞಾನ ಮತ್ತು ಕಲಿಕೆಯನ್ನು ನೀಡುವಂತೆಯೇ ವಿಶ್ವಕರ್ಮನು ತನ್ನ ಭಕ್ತರಿಗೆ ಕೆಲಸದ ಕ್ಷೇತ್ರದಲ್ಲಿ ದಕ್ಷತೆಯನ್ನು ಒದಗಿಸುತ್ತಾನೆ ಎಂದು ನಂಬಲಾಗಿದೆ. ವಿಶ್ವಕರ್ಮನನ್ನು ಪೂಜಿಸುವ ಮೂಲಕ ವಾಹನಗಳು, ಯಂತ್ರೋಪಕರಣಗಳು ಇತ್ಯಾದಿಗಳು ಸರಾಗವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ಆದಾಯವನ್ನು ಸಹ ಹೆಚ್ಚಿಸುತ್ತದೆ ಮತ್ತು ಯಂತ್ರೋಪಕರಣಗಳ ಮೇಲಿನ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಈ ಕಾರಣಕ್ಕಾಗಿ ವಿಶ್ವಕರ್ಮನನ್ನು ಪೂಜಿಸುತ್ತಾರೆ. ಆದ್ದರಿಂದ ಸ್ನೇಹಿತರೆ, ವಿಶ್ವಕರ್ಮ ಜಯಂತಿ ಎಂಬುದು ಕೇವಲ ಒಂದು ಹಬ್ಬವಲ್ಲ, ಇದು ಕೌಶಲ್ಯದ ಆರಾಧನೆ, ಪರಿಶ್ರಮದ ಗೌರವ ಹಾಗೂ ತಂತ್ರಜ್ಞಾನದ ಪವಿತ್ರತೆ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ದೇವರ ಅನುಗ್ರಹದಿಂದ ನಮ್ಮ ಕೌಶಲ್ಯದ ಮೂಲಕ ಸಮಾಜದ ಸೇವೆಗೆ ತಲುಪಬೇಕು ಎಂಬ ದಾರ್ಶನಿಕ ಸಂದೇಶವೇ ವಿಶ್ವಕರ್ಮ ಜಯಂತಿಯ ಸಾರ. ಈ ಕಥೆಯು ನಿಮಗೆ ಇಷ್ಟವಾಯಿತೇ ಅಥವಾ ಮುಂಚೆ ಈ ಕಥೆಯು ತಿಳಿದಿತ್ತೇ? ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.